ಜೈ ಭಾರತ್, ವಂದೇ ಮಾತರಂ. ಭಾರತದ ಮೇಲೆ ಆದಂತಹ ಈ ಪಹಲ್ಗಾಮ್ ದಾಳಿ ಯಾರು ಕೂಡ ಮರೆಯಲು ಸಾಧ್ಯವಿಲ್ಲ. ಇದಕ್ಕೆ ಬೆನ್ನೆಲುಬಾಗಿ ನಿಂತದ್ದು ಯಾವ ರಾಷ್ಟ್ರ ಅಂತ ಎಲ್ಲರಿಗೂ ಗೊತ್ತು, ಅದೇ ಈ ಪಾಕಿಸ್ತಾನ. ಈ ಪಹಲ್ಗಾಮ್ ದಾಳಿಯನ್ನು ಭಾರತ ಪ್ರತಿಯೊಂದು ವೇದಿಕೆಯಲ್ಲೂ ಖಂಡಿಸುತ್ತಾ ಬಂದಿತ್ತು. ಈ ದಾಳಿಗೆ ಕಾರಣವಾದಂತಹ ಈ ಉಗ್ರಗಾಮಿ ಗುಂಪಾದ ಈ ರೆಸಿಸ್ಟೆಂಟ್ ಫ್ರಂಟ್ ಈ ಭಯೋತ್ಪಾದಕರ ಪಟ್ಟಿಗೆ ವಿಶ್ವಸಂಸ್ಥೆಯಲ್ಲಿ ಸೇರಿಸಲಾಗಿದೆ. ಇದು ಭಾರತಕ್ಕೆ ಸಂದ ಜಯ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಪಾಕಿಸ್ತಾನದ ಸಚಿವರು ಅಪಸ್ವರ ಎತ್ತಿದ್ದಾರೆ. ಇದೇ ಉಗ್ರ ಸಂಘಟನೆ ದಾಳಿ ಮಾಡಿದ್ದು ಅಂತ ಭಾರತ ಯಾವ ಆಧಾರದ ಮೇಲೆ ಬೊಟ್ಟು ಮಾಡುತ್ತಿದೆ ಅಂತಲೂ ಹೇಳಿದ್ದಾರೆ. ಇಲ್ಲಿ ಪಾಕಿಸ್ತಾನದ ಡಬಲ್ ಸ್ಟ್ಯಾಂಡರ್ಡ್ ಜಗಜ್ಜಾಹಿರವಾಗಿದೆ. ಒಂದು ಕಡೆ ಅಲ್ಲಿ ಉಗ್ರಗಾಮಿಗಳನ್ನು ಪೋಷಿಸುತ್ತಾರೆ, ಮತ್ತೊಂದು ಕಡೆ ಅಲ್ಲಿ ಉಗ್ರಗಾಮಿಗಳೇ ಇಲ್ಲ ಅಂತ ವಾದಿಸುತ್ತಾರೆ. ಇನ್ನೊಂದು ಆ್ಯಂಗಲಲ್ಲಿ ಉಗ್ರಗಾಮಿ ವಿರುದ್ಧ ಹೋರಾಟನೂ ಮಾಡ್ತಿದ್ದೀವಿ ಅಂತಲೂ ಹೇಳುತ್ತಿದ್ದಾರೆ. ಈ ಉಗ್ರಗಾಮಿಗಳ ವಿರುದ್ಧ ಕ್ರಮಕ್ಕೆ ಮುಂದಾದಾಗ ಅವರನ್ನು ಇವರು ಡಿಫೆಂಡ್ ಮಾಡ್ತಾರೆ. ಇದು ಪಾಕಿಸ್ತಾನದ ನಿಜವಾದ ಮುಖ. 2019ರಲ್ಲಿ ಈ ಭಯೋತ್ಪಾದಕ ಗುಂಪನ್ನು ರಚಿಸಿದ್ರು. ಇವರು ಭಾರತದ ವಿರುದ್ಧ ದಾಳಿ ಮಾಡುತ್ತಿದ್ದರು. ಅಮಾಯಕರನ್ನು, ಭಾರತದ ಯುವಕರನ್ನು ಈ ಭಯೋತ್ಪಾದಕ ಸಂಘಟನೆಗೆ ಸೇರುವಂತೆ ಪ್ರೇರೇಪಿಸುತ್ತಿದ್ದರು. ಈ ಉಗ್ರಗಾಮಿಗಳಿಗೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಕೂಡ ಒದಗಿಸುತ್ತಿದ್ದರು. ಅಕ್ರಮವಾದ ಹಣ ವರ್ಗಾವಣೆಯಲ್ಲೂ ಕೂಡ ಇವರ ಪಾತ್ರವಿತ್ತು. ಈ ಎಲ್ಲ ವಿವರಗಳನ್ನು ಭಾರತ ಕಲೆ ಹಾಕ್ತಾ ಬಂದಿತ್ತು. ಇದು ಒಂಥರ ಲಷ್ಕರ್ ಎ ತೈಬಾ ಉಗ್ರ ಸಂಘಟನೆಯ ಅಂಗಸಂಸ್ಥೆ ಅಂತಲೇ ಹೇಳ್ಬೋದು. ಇವರು ಭಾರತ ವಿರುದ್ಧ ಮಾಡಿದಂತಹ ಅನಾಚಾರ ಒಂದ ಎರಡ ಪಟ್ಟಿ ಮಾಡ್ತಾ ಹೋದರೆ ತುಂಬ ಇದೆ. ಭಾರತ ಸರ್ಕಾರ ಇದನ್ನು ಯಾವತ್ತೂ ಈ ಉಗ್ರ ಸಂಘಟನೆ ಅಂತ ಘೋಷಿಸಲಾಗಿದೆ. ಈ ಭಾರತದ ಒಳಗಡೆ ಉಗ್ರರನ್ನು ನುಸುಳಿಸಲು ಹಾಗೆ ಆನ್ಲೈನ್ನಲ್ಲಿ ಯುವಕರನ್ನು ಉಗ್ರಗಾಮಿ ಗುಂಪುಗಳಿಗೆ ಸೇರುವಂತೆ ಒಂದು ಬ್ರೈನ್ ವಾಶ್ ಮಾಡ್ತಿದ್ರು. ಈ ಪಾಕಿಸ್ತಾನದ ಮೇಲೆ ಏನಾದರೂ ಪರಿಣಾಮ ಬೀಳಬಹುದಾ ಅಂತ ನೋಡೋದಾದರೆ, ಈ ಪಾಕಿಸ್ತಾನ FATF ಮೂಲಕ ಸಾಲದ ರೂಪದಲ್ಲಿ ಹಣವನ್ನು ಪಡೆದಿರುತ್ತಾರೆ. ಮೊನ್ನೆ ಕೂಡ ಅವರಿಗೆ ಹಣ ಸ್ಯಾಂಕ್ಷನ್ ಆಗಿತ್ತು. ಇದರ ಬಗ್ಗೆ ಭಾರತ ವಿರೋಧವೂ ಕೂಡ ಮಾಡಿತ್ತು. ಈ ಹಣಕಾಸನ್ನು ಉಗ್ರಗಾಮಿಗಳಿಗೆ ಕೊಡ್ತಾರೆ, ಭಾರತ ವಿರುದ್ಧ ಷಡ್ಯಂತ್ರ ರಚಿಸುತ್ತಾರೆ. ಪಾಕಿಸ್ತಾನದಲ್ಲಿರುವ ಉಗ್ರಗಾಮಿಗಳ ಮೇಲೆ ಯಾವುದೇ ರೀತಿಯ ಇವರು ಕ್ರಮ ಕೈಗೊಳ್ಳಲ್ಲ ಅಂತ ಭಾರತ ಇದಕ್ಕಿಂತ ಮುಂಚೆ ಎಷ್ಟೋ ಸಲ ವಾದಿಸಿತ್ತು. ಆದರೂ ಭಾರತದ ಮಾತನ್ನು ಕೇಳಲಿಲ್ಲ, ಪಾಕಿಸ್ತಾನಕ್ಕೆ ಹಣವನ್ನು ಸ್ಯಾಂಕ್ಷನ್ ಮಾಡಿದ್ರು. ಆದರೆ ಈಗ ಭಾರತಕ್ಕೊಂದು ಅಸ್ತ್ರ ಸಿಕ್ಕಿದೆ. ಇನ್ನು ಮುಂಬರುವ ದಿನಗಳಲ್ಲಿ ಪಾಕಿಸ್ತಾನ FATF ಅಥವಾ IMFನಿಂದ ಲೋನ್ ಪಡೆಯುವಾಗ ಭಾರತ ಈ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡುತ್ತೆ. ಈ TRF ಅನ್ನು ಉಗ್ರಗಾಮಿ ಗುಂಪು ಅಂತ ಘೋಷಿಸಲಾಗಿದೆ. ಅವರ ವಿರುದ್ಧ ಪಾಕಿಸ್ತಾನ ಯಾವ ರೀತಿಯ ಕ್ರಮ ಕೈಗೊಂಡಿದೆ ಅಂತ ಈ ವಿಶ್ವ ನಾಯಕರ ಜೊತೆ ಸೇರಿ ಭಾರತವು ಕೂಡ ಈ ಕ್ವಶನ್ ಅನ್ನು ಪಾಕಿಸ್ತಾನಕ್ಕೆ ಕೇಳಬಹುದು. ಈ IMF ಅಥವಾ FATF ಅವರಿಗೆ ಲೋನ್ ಸಿಗಬೇಕಾದ್ರೂ ಕೂಡ ಇದು ಒಂದು ಕಂಡೀಷನ್ ಇದೆ, ಅಂದರೆ ಅವರು ಉಗ್ರರ ಮೇಲೆ ಕ್ರಮ ಕೈಗೊಳ್ಳಲೇಬೇಕು ಅಂತ. ಆದರೆ ಪಾಕಿಸ್ತಾನ ಇಲ್ಲಿವರೆಗೆ ಅದು ಹೇಗೋ ಬಚಾವಾಗ್ತಾ ಬಂದಿತ್ತು. ಭಾರತ ಇಲ್ಲಿ ಸಾಲಿಡ್ ಪಾಯಿಂಟ್ ಹಾಕಿದ್ರೆ, ಈ ವಿದೇಶಿ ರಾಷ್ಟ್ರಗಳಿಗೆ ಕೂಡ ಮನವರಿಕೆಯಾದರೆ ಪಾಕಿಸ್ತಾನವನ್ನು ಗ್ರೇ ಲಿಸ್ಟ್ ಅಥವಾ ಅವರಿಗೆ ಲೋನ್ ಸಿಗದ ಹಾಗೆ ಮಾಡಬಹುದು. ಈ ವಿಶ್ವಸಂಸ್ಥೆಯಲ್ಲಿ ಈ ಭಯೋತ್ಪಾದಕರ ಪಟ್ಟಿಯನ್ನು ಸೇರಿಸಬೇಕಾದರೆ ಒಂದು ಅದರದೇ ಆದ ಸಾಕ್ಷ್ಯ ಬೇಕು, ಆಧಾರ ಬೇಕು. ಈ ಉಗ್ರಗಾಮಿಗೆ ಸಂಬಂಧಪಟ್ಟ ಸಾಕ್ಷ್ಯಾಧಾರವನ್ನು ಭಾರತ ವಿಶ್ವಸಂಸ್ಥೆಗೆ ಕೊಟ್ಟಿದೆ. ಯಾವುದೇ ಸಾಕ್ಷ್ಯಾಧಾರವಿಲ್ಲದೆ ವಿಶ್ವಸಂಸ್ಥೆಯಲ್ಲೂ ಕೂಡ ಕ್ರಮ ಕೈಗೊಳ್ಳಲ್ಲ. ಇಲ್ಲಿ ಭಯೋತ್ಪಾದಕರ ಮೇಲೆ ಹೌದು, ಈ ಭಯೋತ್ಪಾದಕರನ್ನು ಪೋಷಿಸುವ ರಾಷ್ಟ್ರಗಳ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು.